ಅಮಾಯಕನ ಮೇಲೆ ವಿಂಗ್ ಕಮಾಂಡರ್ ಅಟ್ಟಹಾಸ ಮೆರೆದಿದ್ದು ಕೇಸ್ ದಾಖಲಾದ ನಂತರ ಇದೀಗ ವಿಂಗ್ ಕಮಾಂಡರ್ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿ ಎಸ್ಕೇಪ್ ಆಗಿರುವಂತಹ wing commander Shiladitya Bose escape ಆಗಿದ್ದಾರೆ. ನಿನ್ನೆ ಸುಳ್ಳು ವಿಡಿಯೋ ಮಾಡಿ ತನ್ನ ಮೇಲೆ ಹಲ್ಲೆ ಅಂತ ಹೇಳಿದಂತಹ ವಿಂಗ್ ಕಮಾಂಡರ್ ವಿಡಿಯೋ ಸ್ಟೇಟ್ಮೆಂಟ್ ಅನುಕಂಪವನ್ನ ಗಿಟ್ಟಿಸ್ಕೊಂಡಿದ್ದಂತಹ ಬೋಸ್ ಇದೀಗ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಅದಾಗಿ ಮಾರನೇ ದಿನವೇ ವಿಂಗ್ ಕಮಾಂಡರ್ ಬಣ್ಣ ಬಯಲಾಗಿದೆ. ನಿನ್ನೆ ಸಂಜೆನೆ ಗೊತ್ತಾಗ್ಬಿಟ್ಟಿದೆ ಎಲ್ರಿಗೂ ಅವರ ಬಣ್ಣ ಏನು ಅನ್ನೋದು. ಯಾವಾಗ ಸಿಸಿಟಿವಿ ಫುಟೇಜ್ ಸಿಕ್ತೋ ಆಗ್ಲೇ ಗೊತ್ತಾಗಿದೆ. ಸಿಸಿಟಿವಿ ಮೊಬೈಲ್ ವಿಡಿಯೋದಲ್ಲಿ ಅಸಲಿ ಬಣ್ಣ ಬಯಲಾಗಿದೆ. ಅಮಾಯಕನ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ ವಿಂಗ್ ಕಮಾಂಡರ್. ನೆಲಕ್ಕೆ ಬೀಳಿಸಿ ಕಾಲಲ್ಲೇ ಒದ್ದು ದೌರ್ಜನ್ಯವನ್ನ ಎಸಗಿದ್ದಾರೆ ವಿಂಗ್ ಕಮಾಂಡರ್. ಜನರು ಎಷ್ಟೇ ಸಮಾಧಾನ ಮಾಡಿದ್ರು ಕೂಡ ರೌಡಿಸಮ್ ತೋರಿಸಿದಂತಹ ಬೋಸ್, ಪಾಪ ಅಲ್ಲಿನ ಜನರು, ಅಲ್ಲಿ ಸುತ್ತಿವರೆದಿದ್ದಂತಹ ಜನರು ಕೂಡ ವಿಂಗ್ ಕಮಾಂಡರ್ ಅನ್ನ ಸಮಾಧಾನ ಮಾಡೋಕೆ ಪ್ರಯತ್ನ ಪಟ್ಟಿದ್ರು, ಪ್ರಯೋಜನ ಆಗಿಲ್ಲ. ಘಟನೆ ನಡೆದು ಕೇವಲ 24 ಗಂಟೆ ಕಳೆದ್ರೂ ಕೂಡ ಯಾಕೆ ಕಮಾಂಡರ್ ಅರೆಸ್ಟ್ ಆಗಿಲ್ಲ ಅನ್ನುವಂತಹ ಪ್ರಶ್ನೆ. ಆದ್ರೂ ಕೂಡ ಈಗ ಸ್ವಿಚ್ ಆಫ್ ಮಾಡ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಪೊಲೀಸ್ ಕಮಿಷನರ್ ಅವರೇ ಈ ಕೇಸನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಿ. ಜವಾಬ್ದಾರಿಯುತ ಸ್ಥಾನದಲ್ಲಿದ್ರೂ ಅಮಾಯಕನ ಮೇಲೆ ರೌಡಿಸಂ ಮಾಡಿದ್ದಾರೆ. ಕಮಾಂಡರ್ ದೌರ್ಜನ್ಯವನ್ನ ಖಂಡಿಸ್ತೀವಿ. ಜನರ ರಕ್ಷಣೆ ಮಾಡೋ ವಿಂಗ್ ಕಮಾಂಡರ್ ದಾದಾಗಿರಿ ಸರಿನಾ? ನೆಲ ಜಲಕ್ಕೆ ಬೆಲೆ ಕೊಡೋ ವಿಂಗ್ ಕಮಾಂಡರ್ ಗೂಂಡಾಗಿರಿ ಸರಿನಾ? ವಿಂಗ್ ಕಮಾಂಡರ್ ಮೇಲೆ ಎಫ್ಐಆರ್ ಮಾಡಿ ಸುಮ್ಮನೆ ಕೈ ಕಟ್ಟಿ ಕುಳಿತರೆ ಹೇಗೆ? ಹಾಡ ಹಗಲೇ ಈ ರೀತಿ ದೌರ್ಜನ್ಯ ನಡೆದ್ರೆ ರಸ್ತೆಯಲ್ಲಿ ಜನ ಯಾವ ರೀತಿಯಾಗಿ ಓಡಾಡೋದು? ಎಫ್ಐಆರ್ಗೆ ಬೆಲೆ ಇಲ್ವಾ? ಪೊಲೀಸರ ಮೇಲೆ ಸ್ವಲ್ಪನೂ ಭಯವೇ ಇಲ್ವಾ ಅಂತ ಹೇಳಿ ನಿಮ್ಮ ಮೇಲೆ ಅಪವಾದಗಳು ಬರುತ್ತೆ. ನೀವು ಏನ್ ಮಾಡ್ತೀರಿ ನೀವೇ ಯೋಚನೆ ಮಾಡಿ. ಇದೀಗ ಲಾ ಅಂಡ್ ಆರ್ಡರ್ ಎಲ್ಲವೂ ಕೂಡ ಸರಿಯಾಗಿದೆ ಅಂತ ಹೇಳಿ ಪಾಪ ನಮ್ಮ ಗೃಹ ಸಚಿವರು ಹೇಳ್ತಾ ಇರ್ತಾರೆ. ಬಟ್ ಆದ್ರೆ ಇಲ್ಲಿ ಹಾಡ ಹಗಲೇ ಈ ರೀತಿಯಾದಂತಹ ದೌರ್ಜನ್ಯ ಮಾಡಿದ್ರೂ ಕೂಡ ವಿಕಾಸ್ ಮೇಲೆ ಎಫ್ಐಆರ್ ಆಗಿದೆ. ಆತನನ್ನ ಬಂಧಿಸಿದ್ದೀರಿ, ಬಂಧಿಸಿ ನಿಮ್ಮ ಬಳಿ ಇಟ್ಕೊಂಡಿದ್ದೀರಿ. ಈಗ ಯಾಕೆ ವಿಂಗ್ ಕಮಾಂಡರ್ ಹಸಲಿ ಬಣ್ಣ ಬಯಲಾದ ನಂತರ ಎಫ್ಐಆರ್ಗಷ್ಟೇ ಸುಮ್ಮನಾಗಿದ್ದೀರಿ, ಯಾಕೆ ಆತನನ್ನ ಬಂಧನ ಮಾಡಿಲ್ಲ ಅಂತ ಹೇಳಿ ಇಡೀ ರಾಜ್ಯದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲಿಂದಲೋ ಬಂದು ವಿಂಗ್ ಕಮಾಂಡರ್ ಆದ್ರೇನು, ಆತ ಬಂದನ, ಆತನ ಕೆಲಸ ಮುಗಿಸ್ಕೊಂಡ ಆತ ಹೋಗ್ತಾ ಇರ್ಬೇಕಾಗಿತ್ತು. ಆದ್ರೆ ಆತ ಮಾಡಿರುವಂತಹ ದೌರ್ಜನ್ಯ ಇದೀಗ ಖಂಡನೀಯ.
Listening. She is the police. She is the police. He behaved so badly. Now this person is abusing her. He's hit him so badly.
S, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಜೊತೆ ಮಾತನಾಡಲಿಕ್ಕೆ ಪ್ರಿನ್ಸಿಪಲ್ ಎಡಿಟರ್ ರವಿನಾರಾಯಣ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನ್ಯೂಸ್ ಡೆಸ್ಕ್ ಇಂದ. ರವಿನಾರಾಯಣ್, ವಿಂಗ್ ಕಮಾಂಡರ್ ಅಸಲಿ ಬಣ್ಣ ಏನು ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗಿರುವಂತಹ ವಿಚಾರ. ಈಗ ಆತನ ಮೇಲೆ ಎಫ್ಐಆರ್ ಆಗಿದೆ, ಬಂಧನ ಯಾಕಾಗಿಲ್ಲ?
ರಮ್ಯಾ, ಕಳೆದ ನಿನ್ನೆ ಅಷ್ಟೇ ಒಂದು ವಿಂಗ್ ಕಮಾಂಡರ್ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದ. ಏನು ಅಂತಂದ್ರೆ, ಬೆಂಗಳೂರಿನ ಸಿ.ವಿ. ರಾಮನ್ ನಗರದಲ್ಲಿ ತನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು. ವಿಂಗ್ ಒಬ್ಬ ದೇಶ ಅಂದ್ರೆ ಈ ಒಂದು ದೇಶಕ್ಕೋಸ್ಕರ ಕೆಲಸ ಮಾಡ್ತಾ ಇರುವಂತಹ ಸೈನಿಕನ ಮೇಲೆ ಒಂದು ಹಲ್ಲೆ ನಡೀತು, ಬೆಂಗಳೂರು ರಕ್ಷಣೆ ಇಲ್ಲ ಅಂತೇಳಿ ಆತ ಒಂದು ವಿಡಿಯೋನ ಕೂಡ ರಿಲೀಸ್ ಮಾಡಿದ್ದ. ಅಂದ್ರೆ ಬೆಂಗಳೂರಿನ ಸಿ.ವಿ. ರಾಮನ್ ನಗರದಲ್ಲಿ ನಡೆದಿದೆ ಅಂತೇಳಿ. ಆ ನಂತರ ಕೆಲವು ವಿಡಿಯೋಗಳು ವೈರಲ್ ಆದ ನಂತರ ಪೊಲೀಸರು ತನಿಖೆ ನಡೆಸಿದಾಗ ಕೆಲವು ವಿಡಿಯೋಗಳು ನಮಗೆ ಈ ಒಂದು ಪ್ರಕರಣದಲ್ಲಿ ಪತ್ತೆ ಆಯಿತು. ಅದೇನಂದ್ರೆ, ಈ ವಿಂಗ್ ಕಮಾಂಡರೇ ಆ ಒಂದು ಅಮಾಯಕನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ನಡೀತಿರುವಂತಹ ವಿಡಿಯೋಗಳು ಮತ್ತು CCTV ಫೋಟೇಜ್ಗಳಲ್ಲಿ ಈತ ಏನೇನ್ ಮಾಡಿದಾನೆ ಅನ್ನೋದು ಕೂಡ ಬಹಿರಂಗ ಆಗಿತ್ತು. ಹಾಗಾಗಿ ಆ ನಂತರ ಪೊಲೀಸರು ಇಬ್ಬರ ಒಂದು ದೂರನ್ನ ಪರಿಶೀಲನೆ ನಡೆಸಿ ಪ್ರಕರಣವನ್ನು ದಾಖಲು ಮಾಡಿದ್ರು. ಆದ್ರೆ ಇಲ್ಲಿ ಈ ಒಂದು ಪ್ರಕರಣ ದಾಖಲಾದ ನಂತರ ಏನು ವಿಂಗ್ ಕಮಾಂಡರ್ ಇದ್ದಾನೆ, ವಿಂಗ್ ಕಮಾಂಡರ್ ಶೀಲಾದಿತ್ ಬೋಸ್ ಏನಿದ್ದಾನೆ, ಈತ 2 ದಿನಗಳಿಂದ ನಾಪತ್ತೆಯಾಗಿದ್ದಾನೆ, ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದಾನೆ. ಈತ ಎಲ್ಲಿದ್ದಾನೆ ಅಂತ ಮಾಹಿತಿ ಕೂಡ ಯಾರಿಗೂ ಸಿಗ್ತಾ ಇಲ್ಲ. ಈಗಾಗಲೇ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸರು ಈತ ಎಲ್ಲಿದ್ದಾನೆ ಎನ್ನುವಂತಹ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಆದ್ರೆ ಈ ಹಲ್ಲೆ ನಡೆದ ನಂತರ ತೀವ್ರ ಆಕ್ರೋಶ ವ್ಯಕ್ತವಾದ ನಂತರ ಪೊಲೀಸರು ಈ ಒಂದು ಪ್ರಕರಣದಲ್ಲಿ ತನಿಖೆಯನ್ನು ಚುರುಕುಗೊಳಿಸ್ತಾ ಇದ್ದಾರೆ. ಆದ್ರೆ ಪ್ರಕರಣವನ್ನ ದಾಖಲು ಮಾಡೋ ಮುಂಚೆ ಯಾಕೆ ಸ್ಥಳೀಯ ಒಂದು ಘಟನೆ ಎಲ್ಲಿ ನಡೀತು, ಅಲ್ಲೂ ಹೋಗಿ ಯಾಕೆ ವಿಡಿಯೋಗಳನ್ನ ನೋಡಲಿಲ್ಲ, CCTVಗಳನ್ನ ಪರಿಶೀಲನೆ ನಡೆಸಲಿಲ್ಲ ಅನ್ನೋದು ಇಲ್ಲಿ ಬಹಳ ಅನುಮಾನ ಮೂಡಿಸ್ತಾ ಇದೆ. ಯಾವಾಗ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಯಿತು, ಆ ನಂತರ ಪೊಲೀಸರು ಈ ಒಂದು ಪ್ರಕರಣದಲ್ಲಿ ಯಾರು ಹಲ್ಲೆಗೊಳಗಾಗಿದ್ದ ಆ ವ್ಯಕ್ತಿಯ ದೂರನ್ನ ಪರಿಶೀಲನೆ ಮಾಡಿ ಆನಂತರ FIR ದಾಖಲು ಮಾಡ್ತಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಪೊಲೀಸರು ಈ ಒಂದು ಪ್ರಕರಣದಲ್ಲಿ ತನಿಖೆಯನ್ನು ನಡೆಸಿ ಈ ಒಂದು ಪ್ರಕರಣದಲ್ಲಿ ಕ್ರಮ ಕೈಗೊಳ್ಳಲು ವಿಫಲರಾಗಿದ್ದಾರೆ ಅಂತ ಈಗ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಈ ಒಂದು ಯಾವಾಗ ಈ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಯಿತು, ಈಗ ವಿಂಗ್ ಕಮಾಂಡರ್ ಹುಡುಕಾಟವನ್ನ ಪೊಲೀಸರು ನಡೆಸ್ತಾ ಇದ್ದಾರೆ. ಸಂಜೆ ವೇಳೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಆತನನ್ನ ಕಸ್ಟಡಿ ಕೂಡ ಪಡೆಯುವಂತ ಸಾಧ್ಯತೆ ಇದೆ. ರಮ್ಯಾ,
ಇದೀಗ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ದೇಶ ಕಾಯೋ ವಿಂಗ್ ಕಮಾಂಡರ್ ಅಂತ ಹೇಳಿ ಪೊಲೀಸ್ ಇಲಾಖೆ ಅಥವಾ ಕೇಸೇನೋ ದಾಖಲು ಮಾಡ್ಕೊಂಡಿರ್ಬೋದು, ಅವ್ರಿಗೇನ್ ಕೊಂಬಿರತ್ತಾ? ನ್ಯಾಯ ಎಲ್ರಿಗೂ ಒಂದೇ ಅಲ್ವಾ? ಇದೀಗ ವಿಕಾಸ್ ಪರಿಸ್ಥಿತಿ ಏನು ಅನ್ನುವಂತಹ ಪ್ರಶ್ನೆ. ಆತನ ಬಂಧನ ಆಗಿದೆ, ಯಾಕಿನ್ನೂ ಬಿಡುಗಡೆ ಆಗಿಲ್ಲ ಅನ್ನೋ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇರ್ಬೋದು. ವೈ?
ಈಗಾಗಲೇ ಹೇಳಿದಾಗೆ ನಿನ್ನೆ ಅಷ್ಟೇ ಈ ಒಂದು ಪ್ರಕರಣದಲ್ಲಿ ಈ ವಿಂಗ್ ಕಮಾಂಡರ್ ಕೊಟ್ಟಂತ ದೂರಿನ ಮೇರೆಗೆ FIR ದಾಖಲಿಸಿ ಆತನನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ರು. ಆ ನಂತರ ಆತನಿಂದ ಮಾಹಿತಿಯನ್ನ ಪಡೆದು ಯಾವಾಗ ವಿಡಿಯೋಗಳು ಮತ್ತು CCTV ಫೋಟೇಜ್ಗಳು ಪೊಲೀಸರು ಸಿಕ್ತು, ಆ ನಂತರ ಇದರಲ್ಲಿ ಈ ಒಂದು ವ್ಯಕ್ತಿ ಯಾವುದೇ ರೀತಿ ತಪ್ಪಿಲ್ಲ, ಆದರೆ ಈ ವಿಂಗ್ ಕಮಾಂಡರೇ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾನೆ ಅನ್ನೋದು ಆ ನಂತರ ಪೊಲೀಸರಿಗೆ ಬೆಳಕಿಗೆ ಬಂತು. ಆ ನಂತರ ಈಗ ಆತನನ್ನ ದೂರನ್ನ ಪಡ್ಕೊಂಡು ವಿಚಾರಣೆಯನ್ನು ಕೂಡ ನಡೆಸಿ ಈಗ FIR ಅನ್ನು ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಆದ್ರೆ ಆತನ ಬಂಧನದ ಪ್ರೋಸೆಸ್ ಮಾಡಿಲ್ಲ. ಬಂಧನದಿಂದ ಅಂದ್ರೆ ಆತನನ್ನ ಬಿಡುಗಡೆಗೊಳಿಸ್ತಾರೆ. ಆದ್ರೆ ಇಲ್ಲಿ ಬಹಳ ಪ್ರಮುಖವಾಗಿರೋದು ಒಬ್ಬ ಜವಾಬ್ದಾರಿಯುತವಂತ ದೇಶ ಕಾಯುವಂತ ಒಬ್ಬ ವ್ಯಕ್ತಿ, ಅಂದ್ರೆ ಈಗ ಸೈನಿಕರು ಅಂತಂದ್ರೆ ವಿಶೇಷವಾದಂಥ ಸ್ಥಾನಮಾನ ದೇಶದ ಪ್ರತಿಯೊಬ್ಬ ಪ್ರಜೆಗಳಲ್ಲೂ ಕೂಡ ಇರುತ್ತೆ. ಆದ್ರೆ ಈತ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡಿದ್ದ. ಹಾಗಾಗಿ ಈಗ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿ ನಾಪತ್ತೆ ಆಗಿದ್ದಾನೆ. ಈಗ ಪೊಲೀಸರು ಕೂಡ ಆತನ ಹುಡುಗಾಟವನ್ನ ನಡೆಸ್ತಾ ಇದ್ದಾರೆ. ರಮ್ಯಾ,
ರವಿನಾರಾಯಣ್, ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ವಿಂಗ್ ಕಮಾಂಡರ್ ಶಿಲಾಂದ್ರ ಏನಿದ್ದಾರೆ ಅವರು ಒಂದು ಆಡಿಯೋವನ್ನ ಬಿಟ್ಟಿದ್ರಲ್ಲ, ಈಗ ಆ ಒಂದು ಆಡಿಯೋ ಸಾಕಷ್ಟು ಸಂಚಲನಕ್ಕೂ ಕೂಡ ಕಾರಣ ಆಗ್ತಾ ಇದೆ. ನಮ್ಮ ಇಡೀ ರಾಜ್ಯದ ಮಾನ ಮರ್ಯಾದೆ ಹರಾಜಾಕಿದ್ದಾನೆ. ಇದೀಗ ಬೇರೆ ನಮ್ಮ ದೇಶದ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ ತಪ್ಪು ಸಂದೇಶ ರವಾನೆ ಆಗ್ತಿರೋದು, ಅದನ್ನ ಯಾರು ಸರಿ ಮಾಡ್ತಾರೆ ಅಂತ?
ಖಂಡಿತವಾಗ್ಲೂ ರಮ್ಯಾ, ಇದೊಂದು ದುರಂತ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ತಪ್ಪು ಮಾಡಿದವನೇ ನಾನು ಸರಿ ಇದ್ದೀನಿ ಅಂತೇಳಿ ಒಂದು ವಿಡಿಯೋವನ್ನ ಹರಿಬಿಟ್ಟಿದ್ದ. ಬೆಂಗಳೂರಿನಲ್ಲಿ ಸುರಕ್ಷತೆ ಇಲ್ಲ, ಒಬ್ಬ ದೇಶಕಾಯ ಸೈನಿಕನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡ್ತಾರೆ, ಬೆಂಗಳೂರು ಸೇಫ್ ಅಲ್ಲ ಅಂತೇಳಿ ಆತ ಒಂದು ವಿಡಿಯೋ ಕೂಡ ಬಿಟ್ಟಿದ್ದ. ಆದ್ರೆ ಈ ವಿಡಿಯೋವನ್ನ ಪರಿಶೀಲನೆ ನಡೆಸಿದ ನಂತರ ಸತ್ಯಾಸತ್ಯತೆಗೆ ಹೊರಗಡೆ ಬಂದಿದೆ. ಈತ ಮಾಡಿದಂತ ಕೆಲಸದಿಂದನೇ ಈ ಒಂದು ಈತನೇ ಈ ದೌರ್ಜನ್ಯ ಎಸಗಿದಾನೆ ಅಂತೇಳಿ ಈಗಾಗಲೇ ಪೊಲೀಸರು ಈ ಒಂದು ವಿಡಿಯೋಗಳನ್ನ ಮತ್ತು CCTV ಫೋಟೇಜ್ಗಳನ್ನ ಸೀಸ್ ಮಾಡಿದ್ದಾರೆ ಮತ್ತು ಒಂದು ವಿಟ್ನೆಸ್ ಆಗಿ ಕೂಡ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಈತನ ಬಂಧನ ಮಾಡಿದ ನಂತರ ಇನ್ನೂ ಕೆಲವು ವಿಚಾರಗಳು ಬಹಿರಂಗ ಆಗುತ್ತೆ ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ರವಿನಾರಾಯಣ್. ಎಸ್, ಏನು ಈಗಾಗಲೇ ನಮ್ಮ ರಾಜ್ಯದ ಮಾನ ಮರ್ಯಾದೆ ಹರಾಜಾಗಿದೆ. ಬಟ್ ಆದ್ರೆ ಎಲ್ರಿಗೂ ಕೂಡ ಸತ್ಯ ಏನು ಅನ್ನೋದು ಗೊತ್ತಾಗಿರುವಂಥದ್ದು. ಕಾದ್ ನೋಡ್ಬೇಕು ಪೊಲೀಸ್ ಇಲಾಖೆ ಯಾವ ರೀತಿಯಾದಂತಹ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗಿರುವಂಥದ್ದು. ಕರವೇ ಕೂಡ ಈಗಾಗಲೇ ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಆತನಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ನಾವು ವಿಕಾಸ್ ಹಿಂದೆ ನಿಲ್ತೀವಿ, ಆತನ ಬೆನ್ನಿಗೆ ಸಪೋರ್ಟ್ ಕೊಡ್ತೀವಿ, ವಿಂಗ್ ಕಮಾಂಡರ್ ಆದ್ರೆ ಏನು, ನ್ಯಾಯಯುತವಾಗಿ ಯಾರೇ ಇದ್ರೂ ನಾವು ಅವರ ಪರವಾಗಿ ಇರ್ತೀವಿ. ವಿಂಗ್ ಕಮಾಂಡ್ ಅಂತ ಹೇಳ್ಕೊಂಡು ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ರಾಜ್ಯದ ಮಾನ ಮರ್ಯಾದೆ ಹರಾಜ್ ಹಾಕಿ ವಿಕಾಸ್ ಎನ್ನುವಂತಹ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿ ದೌರ್ಜನ್ಯ ಎಸಗಿ ಆತನ ವಿರುದ್ಧ FIR ದಾಖಲು ಮಾಡಿ ಇಷ್ಟೆಲ್ಲ ಮಾಡಿದ್ದಾರೆ. ಸೊ ಆತನನ್ನ ಇದೀಗ ಬಂಧಿಸಬೇಕು, ಆತನ ವಿರುದ್ಧ ರೌಡಿ ಶೀಟರ್ ದಾಖಲೆ ಆಗಬೇಕು, FIR ಆಗಬೇಕು ಅಂತ ಏನು ಇದೀಗ ಪಟ್ಟು ಹಿಡಿದಿದೆ ಕರವೇ. ನಮ್ಮ ಮುಂದಿನ ಹೋರಾಟ ತೀವ್ರವಾಗಿರತ್ತೆ. ಅದೇ ರೀತಿಯಾಗಿ ಕಮಿಷನರ್ ದಯಾನಂದ್ ರವರನ್ನ ಕೂಡ ಕೇಳ್ತಾ ಇದೆ ಕರವೇ, ಆತನನ್ನ ಬಂಧನ ಯಾಕೆ ಮಾಡ್ತಾ ಇಲ್ಲ? 108 ರೂಲ್ಸ್ ಗಳಿರ್ಬೋದು, ಬಟ್ ಆದ್ರೆ ನ್ಯಾಯ ಒಂದೇ ಅಲ್ವಾ? ಯಾರು ದೌರ್ಜನ್ಯ ಎಸಗಿದ್ದಾರೆ ಅನ್ನೋದು ನಿಮ್ಮ ಕಣ್ಣಿಗೂ ಕೂಡ ಕಾಣಿಸ್ತಾ ಇದೆ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ವಿಕಾಸ್ ಮೇಲೆ ನೀವು FIR ದಾಖಲು ಮಾಡುವ ಮುನ್ನವೇ ಯಾಕೆ ನೀವು ಸ್ಥಳಕ್ಕೆ ಹೋಗಿ ಸ್ಥಳ ಪರಿಶೀಲನೆ ಮಾಡ್ಲಿಲ್ಲ? ಸತ್ಯಾಸತ್ಯತೆ ಅರಿಯುವಂತಹ ಕೆಲಸವನ್ನ ಯಾಕೆ ಮಾಡ್ಲಿಲ್ಲ? ಪೊಲೀಸ್ ಇಲಾಖೆ ಯಾಕೆ ಅದಕ್ಕೆ ಮುಂದಾಗ್ಲಿಲ್ಲ? ಪೊಲೀಸರ ಮೇಲೆ ಇದೀಗ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಸ್ಥಳ ಪರಿಶೀಲನೆ ಮಾಡಬಹುದಾಗಿತ್ತು ಅಥವಾ ಸ್ಥಳೀಯರ ಬಳಿ ಮಾಹಿತಿಯನ್ನ ಕೂಡ ಪಡ್ಕೊಳ್ಬಹುದಾಗಿತ್ತು. ಇನ್ನು ಅಲ್ಲಿನ ಹತ್ತಿರದ CCTV ಫುಟೇಜ್ಗಳು ಕ್ವೈಟ್ ಕಾಮನ್, ಎಲ್ಲಾ ಕಡೆನೂ ಕೂಡ ಇದೀಗ CCTV ಇರುತ್ತೆ, ಫುಟೇಜ್ ಅನ್ನ ಗಮನಿಸಬಹುದಾಗಿದ್ದಂತಲ್ಲ. ಸೊ ಯಾಕೆ ಮಾಡಿಲ್ಲ? ಮತ್ತೆ ಮಹಿಳೆ ಕೂಡ ಅಲ್ಲಿ ಮಾತನಾಡಿದಂತಹ ಸಂದರ್ಭದಲ್ಲಿ, ಅಂದ್ರೆ ಹಲ್ಲೆ ಆಗುವಂತಹ ಸಂದರ್ಭದಲ್ಲಿ ಆಕೆ ಹೇಳ್ತಾ ಇದ್ದಾಳೆ, ಬಿಟ್ಬಿಡಿ ಹೋಗ್ಲಿ ಬಿಟ್ಬಿಡಿ ಹೋಗ್ಲಿ ಅಂತ ಹೇಳಿ. ಬಟ್ ಆದ್ರೂ ಬಿಡದೇನೆ ದೌರ್ಜನ್ಯ ಎಸಗಿ ಹಲ್ಲೆಯನ್ನ ಮಾಡಿರೋದು ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಇದೆ. ಇದರ ಜೊತೆ ಜೊತೆಗೆ ವಿಕಾಸ್ ಮೊಬೈಲ್ ಅನ್ನ ಕೂಡ ಬಿಸಾಡಿದ್ದಾರೆ. ಆದ್ರೆ ಬಿಸಾಡಿ ಏನೋ ನೆಲಕ್ಕೆ ಹೋಗದಿದ್ರೆ ಒಂದು ಪ್ರಶ್ನೆ, ಬಟ್ ಆದ್ರೆ ದೂರಕ್ಕೆ ಎಸೆದಿರುವಂಥದ್ದು, ದೂರಕ್ಕೆ ಎಸೆದಂತಹ ಸಂದರ್ಭದಲ್ಲಿ ಯಾರ ಮೇಲೆ ಹೋಗಿ ಬೀಳ್ತು ಆ ಒಂದು ಮೊಬೈಲ್, ಯಾರಿಗೆ ಗಾಯ ಆಯ್ತು ಗೊತ್ತಿಲ್ಲ, ತನಿಖೆ ಆಗ್ಬೇಕೀಗ. ನನ್ನ ಮಗ ಕೈ ಕಚ್ಚಿದ್ದಾರೆ, ಮುಖವನ್ನ ಕೂಡ ಪರ್ಚಿದ್ದಾರೆ, ನನ್ನ ಮಗನ ಮೇಲೆ ದೌರ್ಜನ್ಯ ಆಗಿದೆ, ಹೊರ ರಾಜ್ಯದಿಂದ ಹೀಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಕನ್ನಡಿಗರು ಇನ್ನಷ್ಟು ಅಂತ ಸಹಿಸ್ಕೊಳ್ಬೇಕು. ಅವರು ಕಮಾಂಡರೇ ಆಗಿರ್ಲಿ ಯಾರೇ ಆಗಿರ್ಲಿ, ವಿಂಗ್ ಕಮಾಂಡರ್ ಶಿಲಾದಿತ್ಯ ಬೋಸ್ ಬಂಧನ ಆಗ್ಲೇಬೇಕು. ಹಲ್ಲೆಗೆ ಒಳಗಾದಂತಹ ವಿಕಾಸ್ ತಾಯಿ ಜ್ಯೋತಿ ಅವರು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಹೌದು, ಅವ್ರು ಹೇಳೋದ್ರಲ್ಲೂ ಕೂಡ ಸತ್ಯ ಇದೆ.
ಹಲ್ಲೆ ಮಾಡಿರೋದು ಅವರು, ಬಟ್ ಇವನ್ ಮೇಲೆ ಹಾಕಿದ್ದಾರೆ ಕೇಸು, ಅದು ಗೊತ್ತಾಗ್ತಾ ಇಲ್ಲ ಯಾಕಂಗ್ ಮಾಡಿದ್ದಾರೆ ಅಂತ.
ಅವರ ಅಷ್ಟಾಗಿಲ್ಲ ಅಣ್ಣ.
ಅಲ್ಲ, ಈಗ ನೀವು ಅವ್ರು ಹಲ್ಲೆ ಮಾಡಿದವ್ರ ವಿರುದ್ಧ ಏನೋ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ, ತಗೊಂಡಿದ್ದಾರೆ ಕಂಪ್ಲೇಂಟ್.
ಹ್ಮ್.
ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ಇದು ಆಗ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು.
ಈಗ ನಿಮ್ಮ ಮಗನ ಅರೆಸ್ಟ್ ಮಾಡಿದ್ದಾರೆ, ಕೋರ್ಟಿಗೆ ಬಿಡ್ತಾರಂತ ಹೇಗೆ ಏನಾದ್ರು ಹೇಳಿದಾರ ಪೊಲೀಸ್?
ಇಲ್ಲ ಸರ್, ನಾನು ಇನ್ನು ಇವಾಗ ಬಂದಿದ್ದೀನಿ, ನನ್ಗೆ ಇನ್ನೂ ಏನು ಮಾಹಿತಿ ಸಿಕ್ಕಿಲ್ಲ.
ಹಾಂ.
ಅವ್ರ ತಾಯಿದು ಬೈಟ್ ಬರ್ತಾ ಇದೆ ನೋಡಿ.
ನಿನ್ನೆ ಮನೆಗೆ ಬಂದಾಗ ಅವ್ನ್ ಗಾಯ ಆಗಿತ್ತಾ ಹೆಂಗೆ ಮೇಡಮ್?
ಹೌದು, ಬೆಳಿಗ್ಗೆ ಅವ್ನು ಅಲ್ಲಿ 6:30ಗೆ ಆಗಿದೆ, ಅವ್ನು 7:30ಗೆ ಮನೆಗೆ ಬಂದಿದ್ದಾನೆ. ಬರುವಾಗ್ಲೇ ಕೈ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಕರವೇ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಅಶ್ವಿನಿ ಗೌಡ ಅವರು ಫೋನು ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅಂತ ಭಾವಿಸ್ತೀನಿ.
ಮೇಡಮ್ ನಮಸ್ಕಾರ.
ಮ್ಯಾಮ್, ಇದೀಗ ಹೊರಗಡೆಯಿಂದ ಬಂದಂತಹ ವ್ಯಕ್ತಿಗಳು ನಮ್ಮ ಕರ್ನಾಟಕದಲ್ಲಿ, ಅದು ನಮ್ಮ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾ ಇರೋದು ಇದೇನು ಹೊಸದೇನಲ್ಲ, ಬಹಳಷ್ಟು ಪ್ರಕರಣಗಳು ಕೂಡ ನೋಡಿದಿರಿ. ಈಗ ವಿಂಗ್ ಕಮಾಂಡರ್ ಅಂತ ಹೇಳ್ಕೊಂಡು ಈ ರೀತಿಯಾಗಿ ಹಲ್ಲೆ ಮಾಡಿರೋದು ಎಷ್ಟು ಸರಿ ಮೇಡಮ್?
ಮೇಡಮ್, ಮೊದಲನೇದಾಗಿ ನಾನು ಈ ವಿಚಾರ ಏನಾಗಿದೆ ಇದನ್ನ ಒಬ್ಬ ಕರ್ನಾಟಕ ರಕ್ಷಣಾ ವೇದಿಕೆಯ ಒಬ್ಬ ಮಹಿಳಾ ಗೌರವಾಧ್ಯಕ್ಷ ಆಗಿ ನಾನು ಖಂಡಿತವಾಗ್ಲೂ ಇದನ್ನ ಖಂಡಿಸ್ತೀನಿ ಮೇಡಮ್. ಯಾಕೆ ಅಂತಂದ್ರೆ ಒಬ್ಬ ಅಮಾಯಕ ಏನಿದ್ದಾನೆ ವಿಕಾಸ್, ಅವನ ಮೇಲೆ ಹಲ್ಲೆ ಆಗಿರುವಂಥದ್ದು, ಅವನ ಮೇಲೆ ಹಲ್ಲೆ ಆಗಿ ಈ ಏನು ಏರ್ಫೋರ್ಸ್ ಕಮಾಂಡರ್ ಅಂತ ಏನು ಹೇಳ್ತಾರೆ ಅವರು ಅವ್ರ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳಿ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರ, ಕನ್ನಡಿಗರ ಮೇಲೆ ಅಪಪ್ರಚಾರ ಮಾಡುವಂತ ಒಂದು ಕೆಲಸವನ್ನ ಮಾಡಿರುವಂತದ್ದು ಎಲ್ರಿಗೂ ಕೂಡ ಈಗಾಗ್ಲೇ ಗೊತ್ತಾಗಿದೆ.
ಹ್ಮ್ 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 ಹ್ಮ್
ಯಾಕೆಂತಂದ್ರೆ ಈಗಾಗ್ಲೇ ಪೊಲೀಸ್ನವರು ಏನು CC camera ಫುಟೇಜ್ಗಳನ್ನ ಬಿಡುಗಡೆ ಮಾಡಿದ್ದಾರೆ, ಅಲ್ಲಿವರೆಗೂ ಕೂಡ ಯಾರಿಗೂ ಗೊತ್ತಿರ್ಲಿಲ್ಲ.
ಹ್ಮ್
ಒಂದು ರೀತಿಯಾಗಿ ಬೆಂಗಳೂರಿಗೆ ಬಂದಿರುವಂತ, ಹೊರಗಡೆಯಿಂದ ಬಂದಿರುವಂತವ್ರಿಗೂ ಕೂಡ ಒಂದು ರೀತಿಯಾಗಿ ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಹಾಗೆಯೇ ಇಲ್ಲಿರುವಂತವ್ರಿಗೆ ಒಂದ್ ರೀತಿ ಅವಮಾನ ಮಾಡುವಂತ ರೀತಿಯಲ್ಲಿ ಆತ ಒಂದು ವಿಡಿಯೋವನ್ನ ಹೊರಗೆ ಬಿಟ್ಟಿರುವಂತದ್ದು. ಆದ್ರೆ ಅದಕ್ಕೆ ಸಾಕ್ಷಿಯಾಗಿ ಏನು ಇವತ್ತು ನಮ್ಮ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸ್ನವರು ಇವತ್ತು CC camera footage ಬಿಟ್ಟಿದ್ದಾರೆ. ಅದರಿಂದ ಅನೇಕರಿಗೆ ಒಂದು ಗೊತ್ತಾಗಿರೋದಂತದ್ದು ಏನು ಅಂದ್ರೆ, ವಿಕಾಸ್ ಮೇಲೆ ಹಲ್ಲೆ ಆಗಿರುವಂತದ್ದು, ಒಬ್ಬ ಅಮಾಯಕ ಹುಡುಗನ ಮೇಲೆ ಹಲ್ಲೆ ಮಾಡಿ ತದನಂತರದಲ್ಲಿ ಈತ ಒಬ್ಬ ಹೇಳ್ತಾನೆ ನಾನು ಸೈನಿಕ ಅಂತ ಹೇಳ್ತಾನೆ. ನಿಜವಾಗ್ಲೂ ಮೇಡಮ್, ಸೈನಿಕ ಅಂತ ಹೇಳಿದ್ರೆ ನಮ್ಮೆಲ್ರಿಗೂ ಕೂಡ ಬಹಳನೇ ಗೌರವ. ಇವತ್ತು ಭಾರತದ ಗಡಿಯನ್ನ ಕಾಯ್ತಾ ಇರುವಂತ ಸೈನಿಕ ಅವರಾದ್ರೆ, ಇವತ್ತು ನಾವು ಹೇಳ್ಕೊತೀವಿ, ಇವತ್ತು ನಮ್ಮ ಕರ್ನಾಟಕದ ಗಡಿ ಭಾಗವನ್ನ ಕಾಯ್ತಾ ಇರುವಂತ ನಾವು ಕನ್ನಡದ ಸೇನಾನಿಗಳು ಅಂತ ನಾವು ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೊತೀವಿ. ಹಾಗಾಗಿ ಸೈನಿಕರ ಮೇಲೆ ನಮಗೆ ಬಹಳ ಅಪಾರವಾದಂತ ಒಂದು ಗೌರವ ಇದೆ. ಆದ್ರೆ ನಾವು ವಿದ್ಯಾವಂತರು, ನಾವು ಬುದ್ಧಿವಂತರು, ನಮ್ಮಲ್ಲಿ ಒಂದು ಸೋಷಿಯಲ್ ಮೀಡಿಯಾವನ್ನ ಬಳಸುವಂತ ಒಂದು ತಾಕತ್ತಿದೆ ಅಂತ ಹೇಳಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಕನ್ನಡಿಗರನ್ನ ಅವಹೇಳನ ಮಾಡ್ತಾ ಕೂತ್ಕೊಂಡ್ರೆ ನಾವಿಲ್ಲಿ ಯಾರು ಕೈ ಕಟ್ಕೊಂಡು ಕೂತ್ಕೊಳ್ಳೋದಿಲ್ಲ. ಅದ್ರ ಜೊತೆಯಲ್ಲಿ ನಾನಿವತ್ತು ಎಲ್ರಿಗೂ ಒಂದು ಸಂದೇಶವನ್ನ ಕೊಡ್ತೀನಿ ಮೇಡಮ್. ಇವತ್ತು ಏನೊಬ್ಬ ಅಮಾಯಕ ಕನ್ನಡದ ಹುಡುಗನ ಮೇಲೆ ಹಲ್ಲೆ ಆಗಿದೆ, ಅವನ ಜೊತೆಯಲ್ಲಿ ನಾವು ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ಅವನ ಜೊತೆಯಲ್ಲಿ ನಿಂತ್ಕೋತೀವಿ. ಕಾನೂನಾತ್ಮಕವಾಗಿ ಏನು ಹೋರಾಟ ಇದೆಯೋ ಅವನ ಜೊತೆಯಲ್ಲಿ, ಅವನ ಕುಟುಂಬದ ಜೊತೆಯಲ್ಲಿ ಅಣ್ಣ TA ನಾರಾಯಣಗೌಡರು ಮತ್ತೆ ನಾವೆಲ್ಲರೂ ಕೂಡ ನಿಂತ್ಕೋತೀವಿ ಅಂತ ಈ ಮುಖಾಂತರ ನಾ ಹೇಳೋದಕ್ಕೆ ಬಯಸ್ತೀನಿ.
Okay madam, thank you guarantee news ಜೊತೆ ಮಾತನಾಡಿದಕ್ಕಾಗಿ. ಕಾದ್ ನೋಡೋಣ ಏನಾಗತ್ತೆ ಈ ಒಂದು ಪ್ರಕರಣ ಅಂತ ಹೇಳಿ. ವಿಂಗ್ ಕಮಾಂಡರ್ನ ಅರೆಸ್ಟ್ ಮಾಡ್ತಾರಾ ಇಲ್ವಾ, ಕಾದ್ ನೋಡೋಣ.